ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ತಾವೆಲ್ಲ ರೈತರು ಮತ್ತೆ ಯುವ ಮುಖಂಡರು, ಸಾಹಿತಿಗಳು, ಕಲಾವಿದರು, ದಲಿತ ಪರ ಸಂಘಟನೆ ಒಕ್ಕೂಟಗಳು ಒಕ್ಕೂಟರು ಎಲ್ಲ ಒಗ್ಗಟ್ಟಾಗಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ತಾವು ಸರ್ಕಾರಕ್ಕೆ ಏನು ಮನವಿ, ಎಚ್ಚರಿಕೆ, ಬೇಡಿಕೆ ಹೇಳಿ ಸರ್.
ನಮ್ದೇನು ಇಲ್ಲ ಸರ್, ಫಲವತ್ತಾದ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಯಾವತ್ತು ಯಾವುದೇ ಜಾಗ ಆದ್ರೂ ಕರ್ನಾಟಕದಲ್ಲಿ ಅಕ್ವೈರ್ ಮಾಡಬಾರ್ದು. ಸರ್ಕಾರಕ್ಕೆ ನಾವು ಇದನ್ನ ಮನವಿ ಮಾಡ್ತೀವಿ. ವೇಸ್ಟ್ ಆಗಿರುವಂತದ್ದು, ಉಳ್ಳಕ್ಕೆ ಬಿತ್ತನೆಗೆ ಏನು ಉಪಯೋಗ ಇರುವಂತ ಜಾಗಗಳನ್ನ ಇವ್ರು ಅಕ್ವೈರ್ ಮಾಡಿ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳನ್ನ ಮಾಡಬೇಕು. ಅದು ಬಿಟ್ಬಿಟ್ಟು ಚೆನ್ನಾಗಿ ಫಲವತ್ತಾಗಿ ನೂರಾರು ಜನಕ್ಕೆ ಊಟ ಕೊಡುವಂತ ಜಾಗಗಳನ್ನ ಇವರು ಅಕ್ವೈರ್ ಮಾಡಿದ್ರೆ ರೈತರು ಏನಾಗ್ಬೇಕು? ಇದಕ್ಕೆ ಉತ್ತರ ನೀವೇ ಕೊಡ್ಬೇಕು, ಸರ್ಕಾರನೇ ಇದಕ್ಕೆ ಉತ್ತರ ಕೊಡ್ಬೇಕು.
ಸರ್, ಈಗ ನೋಡಿ ಸರ್, ಎಲ್ಲಾ ರೈತರು ಎಲ್ಲ ವಿದ್ಯಾವಂತರು, IT educated ಇರಲ್ಲ ಸರ್, ಅವ್ರಿಗೆ ಸ್ವಲ್ಪ ಒಂದಕ್ಕೆ ನಾಲ್ಕರಷ್ಟು ದುಡ್ಡು ಕೊಟ್ಟು ಫಲವತ್ತಾದ ಭೂಮಿನ ಬಹಳಷ್ಟು ದುಡ್ಡು ಕೊಟ್ಟು ತಗೊಂತಾ ಇದಾರೆ ಅಂದ್ರೆ ಇವರು ಎಲ್ಲ ರೈತರು ಸ್ವಲ್ಪ ದುಡ್ಡಿನ ಆಸೆ ಏನಾದ್ರು ನೋಡ್ತಾ ಇದಾರೆ ಅನ್ನೋ ಒಂದು ಕ್ವಶನ್.
ಸರ್,
ಸತ್ಯ ಅಂತ ಹೇಳ್ತೇನೆ, ಒಂದು ಕ್ವಶನ್ ಮಾಡ್ತಾರೆ ಸರ್.
ಸರ್, ಮಾನವ ಜನ್ಮ ಸಾವಿರಾರು ವರ್ಷಗಳಿಂದ ಇದೆ. ಅವತ್ತಿಂದ ಯಾವ company IT BT computer car bus petrol ಯಾವುದೂ ಇರಲಿಲ್ಲ. ಈಗ ಮಾನವ ಇದೆಲ್ಲ ಮಾಡ್ಕೊಂಡಿರೋದು. ಮಾನವ ಏನಿಲ್ಲದೆ ಬದುಕ್ತಾನೆ, ಊಟ ಇಲ್ಲದೆ ರೈತರಿಲ್ಲ ಬದುಕಕ್ಕಾಗಲ್ಲ.
ಸರ್, ಈಗ ಏನು ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳು ಮಾಡ್ತಾರೋ, ಶಾಪಿಂಗ್ ಮಾಲ್ ಮಾಡ್ತಾರೋ, ಇನ್ನೊಂದು ಮಾಲ್ಗಳು ಮಾಡ್ತಾರೋ, ಅಲ್ಲಿ ಒಳ್ಳೊಳ್ಳೆ ಕೆಲಸಗಳು, ಒಳ್ಳೆ ಮ್ಯಾನೇಜರ್ ಪೋಸ್ಟ್, CEO, ಏನೋ ಒಂದು ದೊಡ್ಡ ದೊಡ್ಡ ಹುದ್ದೆ ರೈತರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡ್ತೀನಿ, ಒಳ್ಳೆ ಸಂಬಳ ಕೊಡ್ತೀನಿ ಅಂತ ಒಂದು ಭರವಸೆ, ಒಂದು ಮಾತು ಲಿಖಿತ ಪ್ರಕಾರ ಕೊಡ್ತೀನಿ.
ಈಗ ನಮ್ಮ ರೈತ ಸಂಘ ರಾಜ್ಯ ಅಧ್ಯಕ್ಷ ನಾಗೇರಣ್ಣವ್ರು ಈಗ ನಿಮಗೆ ಒಂದು ಮಾತು ಹೇಳಿದ್ರು ವೇದಿಕೆಯಲ್ಲಿ, ಯಾವುದೇ ಏನೇ ಬಂದ್ರು ಅವೆಲ್ಲ ತಾತ್ಕಾಲಿಕ. ಭೂಮಿ ಇದ್ರೆ 1 ಎಕರೆ ಭೂಮಿಲಿ 5 ಜನರು ಬದುಕ್ತಾರೆ, 50 ಜನ ಕೆಲಸ ಸಿಗುತ್ತೆ. ಅದೇ 1 ಎಕರೆ ಕಾರ್ಖಾನೆ ಕಟ್ಟಿದ್ರೆ ಒಬ್ಬ ವಾಚ್ಮ್ಯಾನ್ ಒಂದ್ ಕೆಲಸ ಸಿಗುತ್ತೆ, ಕಂಪ್ನಿ ಓನರ್ ಒಂದ್ ಕೆಲಸ ಸಿಗುತ್ತೆ, ಒಂದ್ 10 ಜನ ಉದ್ಯೋಗ ಕೆಲಸ ಸಿಗುತ್ತೆ ಅಷ್ಟೇ ಉದ್ಯೋಗಿಗಳಿಗೆ.
ಸರ್, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಮುಖ್ಯಮಂತ್ರಿಗಳು, ಆಗ ಮಾಜಿ ಮುಖ್ಯಮಂತ್ರಿಗಳಿದ್ರು. ಆಗ ನೀವು ಏನೇ ಒಂದು ಹೋರಾಟ ಮಾಡಿದ್ರು ಅವರು ಬಂದು ತಮ್ಮ ಹತ್ರ ಒಂದು ಭರವಸೆ ಕೊಟ್ಟಿದ್ರು, ನಿಮ್ಗೆ ಏನು ದೊಡ್ಡ ಸಮಸ್ಯೆಗಳಿಲ್ಲ, ನಿಮ್ಮ ಭೂಮಿ ನೀವು ಪಡೀತಾರೆ, ಯಾವುದೇ ಕಾರಣಕ್ಕೂ ನಾವು ಇದ್ ಮಾಡೋದಕ್ಕೆಲ್ಲ ತೊಂದರೆ ಕೊಡೋದಿಲ್ಲ ಅಂತ ಒಂದ್ ತಿಂಗಳು ಒಂದೂವರೆ ತಿಂಗಳಲ್ಲಿ ಇದ್ ಮಾಡ್ತೀನಿ ಅಂದ್ರು ಅವ್ರು ಮುಖ್ಯಮಂತ್ರಿಗಳ. ಈಗ ಆದ್ರೂ ನಮ್ಗೆ ಭರವಸೆ ಕೊಟ್ಟಿದ್ರು, ಈಡೇರಿಸ್ಕೊಂಡಿಲ್ಲ ಸರ್, ಅದ್ರ ಬಗ್ಗೆ.
ಮೊನ್ನೆ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಕ್ಕೆ ನಾನು, ಪ್ರಕಾಶ್ ರಾಜ್ ಸರ್, ವೀರ್ ಸಂಗಯ್ಯ ಸಾರು, ಆರು ಸುಮಾರು ಜನ ಹೋರಾಟಗಾರರು ಹೋಗಿದ್ವಿ. ಆಗ ಸಿಎಂ ಅವರು 4ನೇ ತಾರೀಕು ಇದನ್ನ ಕಮಿಟಿಯಲ್ಲಿ ದಿಕ್ಕಿ ಚರ್ಚೆ ಮಾಡಿ ಕಾನೂನಲ್ಲಿ ಯಾವ ರೀತಿ ನಾವು ಬಗೆಹರಿಸಬಹುದು ನಾನು ಪ್ರಯತ್ನ ಪಡ್ತೀನಿ, ನೀವು ಹೋರಾಟ ನಿಲ್ಸಿ ಅಂತ ಹೇಳಿದ್ರು. ಆದ್ರೆ ನಮ್ಮ ವೀರ್ ಸಂಗಯ್ಯ ಅವರು ಹಾಗೂ ಪ್ರಕಾಶ್ ಸರ್ ಅವರು ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಸಲ್ಲ, ನಮ್ಗೇನೈತೆ ಈಗಲೇ ನೀವು ಮಾಧ್ಯಮ ವಿಚಾರದಲ್ಲಿ ಮಾಧ್ಯಮದಲ್ಲಿ ಪ್ರಕಟಿಸಬೇಕು ಅಂದಿದ್ಕೆ ನನ್ಗೆ ದಯಮಾಡಿ 4ನೇ ತಾರೀಕುವರೆಗೂ ಅವಕಾಶ ಕೊಡಿ, ನೀವು ಹೋರಾಟ ನಿಲ್ಸಿ ಅಂದ್ರು. ರೈತ ಮುಖಂಡರು ಯಾವುದೇ ಕಾರಣಕ್ಕೂ ಹೋರಾಟ ನಿಲ್ಸಕ್ಕಾಗಲ್ಲ, ನಾವು ಹೋರಾಟನ ಫ್ರೀಡಂ ಪಾರ್ಕ್ ಮುಂದುವರಿಸ್ತೀವಿ 4ನೇ ತಾರೀಕುವರೆಗೂ. ನೀವು ಕಾನೂನು ಯಾವುದೇ ಕಾರಣಕ್ಕೂ ಒತ್ತುವರಿ ಆಗಿರೋ ಜಾಗನ ಬಿಡುಗಡೆ ಮಾಡ್ಬೇಕು ಅನ್ನೋದೇ ನಮ್ಮ ಮನವಿ ಅಂತ ಮನವಿ ಕಳಿಸಿದ್ವಿ.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಗಟ್ಟಿ ಧ್ವನಿನಲ್ಲಿ ಇರ್ತಾರೆ ಸರ್. ಎಲ್ಲ ಸೇರಿ ನೀವೇ ಅವ್ರಿಗೆ ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ದೀರಾ, ಎಕ್ಸೆಪ್ಟ್ ನೀವು ಬಿರುದು ಕೊಟ್ಟಿರ್ತೀರ ಅವ್ರಿಗೆ. ದಲಿತ ರಾಮಯ್ಯ, ಅಹಿಂದ ರಾಮಯ್ಯ, ರೈತ ಪರ ರಾಮಯ್ಯ, ಇನ್ನು ಬಹಳಷ್ಟು ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ದೀರಾ. ರೈತರ ಪರ ಸಿದ್ದರಾಮಯ್ಯ ಇದಾರೆ ಸರ್?
ಈಗ ಅದು 4ನೇ ತಾರೀಕು ಗೊತ್ತಾಗುತ್ತೆ ಏನ್ ಇದಾರೋ ಇಲ್ವೋ ಅನ್ನೋದು. 4ನೇ ತಾರೀಕು ಅವರು ದೇವನಹಳ್ಳಿ ಚನ್ನರಾಯಪಟ್ಟಣ ತೀರ್ಮಾನದ ಮೇಲೆ ರೈತರ ಪರ ಸರ್ಕಾರನ ಇದು, ರೈತರ ವಿರೋಧ ಸರ್ಕಾರನ ಅನ್ನೋದು ಮುಂದಿನ ದಿನಗಳಲ್ಲಿ 4ನೇ ತಾರೀಕು ನಿಮ್ಗೆ ಗೊತ್ತಾಗುತ್ತೆ.
ಸರ್, ಇಷ್ಟೆಲ್ಲ ನೋಡಿ ಪ್ರತಿಭಟನೆ ಅಲ್ಲಿ ಪೊಲೀಸ್ ಪರ್ಮಿಷನ್ ತಗೊಂಡು ಪೆಂಡಾಲ್ ಹಾಕಿ ಸ್ಟೇಜ್ ಹಾಕಿ ಮೈಕ್ ಮಾಡ್ಕೊಂಡು ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತಾ ಇದಾರೆ. ಹೆಣ್ಮಕ್ಳು ಸಹಿತ ಅಜ್ಜಿ ಅಂದ್ರೆ ಬಂದವ್ರೆ, 80 ವರ್ಷ 90 ವರ್ಷ ಅಜ್ಜಿ ಅಂದ್ರೆ ಬಂದವ್ರೆ. ಇದಕ್ಕೊಂದು ಸೂಕ್ತ ನ್ಯಾಯ ಸಿಗುತ್ತೆ ಅನ್ಕೊಂಡಿದ್ರ ಇಲ್ಲ ಏನಾದ್ರು ಕಣ್ಣ ಮುಚ್ಚಲ ಆದ್ರೆ ಇದು ಮಣ್ಣಾಕ್ ಬಿಡ್ತಾರೆ ಹೆಂಗೆ ಸರ್?
ನಾನು ಸಿದ್ದರಾಮಯ್ಯ ಅವ್ರನ್ನ ಮಾತಾಡಿರೋದನ್ನ ನಾನು ನೋಡಿದೆ. 100ಕ್ಕೆ 100 ಭಾಗ ಅವರು ರೈತರ ಪರ ಇದ್ದಾರೆ ಅಂತ ನಾನು ಅನ್ಕೊಂಡಿದೀನಿ. ನೋಡೋಣ, 4ನೇ ತಾರೀಕು ಏನ್ ನಿರ್ಧಾರ ತಗೊಳ್ಳೋ ಅದ್ರ ಮೇಲೆ ಅವರು ರೈತ ನಾಯಕರ ರೈತ ವಿರೋಧಿ ನಾಯಕರ ಅನ್ನೋದು ಗೊತ್ತಾಗುತ್ತೆ.
ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಅಂತ ನಿಮ್ಗೂ?
ನಾವು ಪಾಸಿಟಿವ್ ಆಗಿ ಇದೀವಿ ಸರ್, ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು ರೈತರು.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನನ್ನ ಹೆಸರು ಅರುಣ್ ಕುಮಾರ್ ಗೌಡ, ನಾನು ಸರ್ವೋದಯ ಕರ್ನಾಟಕ ಪಕ್ಷದ ಬೆಂಗಳೂರು ಅಧ್ಯಕ್ಷ.